ಹಾಯ್ ಹಲೋ ಎವ್ರಿವನ್, ಬನ್ನಿ ನಾನು ಇವತ್ತು ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಗೊತ್ತಾ? ಒಂದು ಚೆನ್ನಾಗಿರೋಂಥ ಒಂದು ಪಾರ್ಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಪಾರ್ಕ್ ಬಂದ್ಬಿಟ್ಟು ಎಲ್ಲಿದೆ, ಹೇಗಿದೆ, ಆ ಪಾರ್ಕ್ನ ತೋರಿಸ್ತಾ ಹೋಗ್ತಿದ್ದೀನಿ. ಮತ್ತು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ.
ಶರ್ಟ್ ಹಾಕೋಬರ್ಬೇಕು.
ಯಾಕೆಂದರೆ ನಾನು ಹಾಕೋ ಪ್ರತಿ ವೀಡಿಯೋಸು ನಿಮ್ಮ ಫೋನಲ್ಲಿ ಯೂಟ್ಯೂಬಲ್ಲಿ ಬರ್ತಾ ಹೋಗ್ತದೆ. ಈ ಪಾರ್ಕ್ಗೆ ಎರಡು ಎಂಟ್ರೆನ್ಸ್ ಇದೆ. ಈ ಪಾರ್ಕ್ ಬಂದ್ಬಿಟ್ಟು ಯಾವುದು ಅಂತಂದರೆ ಭುಧ್ಧ ಪಾರ್ಕ್. ಇದ್ರ ವಿಶೇಷತೆ ಏನಂತಂದರೆ ಈ ಸರೌಂಡಿಂಗಲ್ಲಿ ತುಂಬ ಶೂಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿರೋಂಥ ಜಾಗ ಆಗಿದೆ ಇದು.
ಬಾ ಆಯ್ತಾ, ನಡಿ ಹೋಗೋಣ. ತೆಗಿಲಿ
ಇಲ್ಲಿ ಜಾಸ್ತಿ ವೆಡ್ಡಿಂಗ್ ಕಪಲ್ಸ್ದು ಫೋಟೋಶೂಟ್ ನಡೀತಾ ಇರುತ್ತೆ, ಇಲ್ಲಾಂದರೆ ಗರ್ಲ್ಸ್ದು ಮಾಡೆಲಿಂಗ್ ಶೂಟಿಂಗ್ ಕೂಡ ನಡೀತಾ ಇರುತ್ತೆ. ಬೇಕಾದ್ರೆ ಫರ್ ಡೇ ಡೈಲಿ ಕೂಡ ಈ ಫೋಟೋಶೂಟ್ ಮಾಡ್ತಾ ಇರ್ತಾರೆ, ಬೇಕಾದ್ರೆ ನೀವು ವಾಚ್ ಮಾಡ್ಬೋದು. ಇದು ಮಾಡೆಲ್ ಬಂದ್ಬಿಟ್ಟು ಪೂರ್ತಿಯಾಗಿ ಜಪಾನ್ ಸ್ಟೈಲಲ್ಲಿ ಮಾಡಿಬಿಟ್ಟಿದ್ದಾರೆ ನೋಡಿ. ಸ್ಟಾರ್ಟಿಂಗಲ್ಲೇ ಎಂಟ್ರಿ ಕೊಡ್ತಾ ಇದ್ದಂಗೆ ಡ್ರಾಗನ್ಸ್ ಇದೆ. ಇದು ಬಂದ್ಬಿಟ್ಟು ಜಪಾನ್ಸ್ದು ಮೇಯ್ನ್ ದೇವತೆಗಳು.
ಮೇ ಬಿ ನೀರಿತ್ತು ಅನ್ಸುತ್ತೆ, ನೀರು ಬರ್ತಾ ಇತ್ತು ಅನ್ಸುತ್ತೆ.
ಇಲ್ಲಿ ವ್ಯೂ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಸ್ಟೇಜ್ ಕೂಡ ಹಾಕಿದ್ದಾರೆ. ಇಲ್ಲಿ ನೀರು ಬರ್ತಾಯಿತ್ತು ಅನ್ಸುತ್ತೆ, ಇದೆಲ್ಲ ಸ್ಟಾಪ್ ಮಾಡಿದ್ದಾರೆ ಅನ್ಸುತ್ತೆ. ಆದರೆ ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಬ್ಯಾಕ್ ಸೈಡಲ್ಲಿ ಒಂದು ಬುದ್ಧ ತೋರಿಸ್ತೀನಿ ನೋಡಿ. ಅಲ್ಲಿ ಸ್ಮಾಲ್ ಒಂದು ಬುದ್ಧ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಮತ್ತು ಆಗಿನ ಕಾಲದ ರಾಜರು ಮತ್ತು ಋಷಿಮುನಿಗಳು ಬುದ್ಧನ ಅಕ್ಸೆಪ್ಟ್ ಮಾಡ್ಕೋತಾರೋ ರೀತಿ ನೋಡಿ. ಅದನ್ನ ಪಕ್ಕದಲ್ಲೇ ಒಂದು ವ್ಯಾಖ್ಯಾನ ಇದೆ, ಅದನ್ನು ಓದಿ. ಕುವೆಂಪು ಅವರು ಬರೆದಿರೋದು ಕವಿತೆ ಅವ್ರದ್ದು, ಅದನ್ನು ಓದಿ.
ಕವರ್
ಕೊನೆಯ 4 ಸಾಲನ್ನ ಓದಿ, ತುಂಬ ಫನ್ನಿಯಾಗಿದೆ. ಇದು ಬಂದ್ಬಿಟ್ಟು ಬುದ್ಧ ಅವರ ರಾಕ್ಷಸ ರೂಪ. ಮೇಯ್ನ್ ಫೋಟೋಶೂಟ್ಗಂತೂ ಸಖತ್ತಾಗಿ ಕಾಣಿಸುತ್ತೆ ಮಾತ್ರ. ನಾನು ಒಳಗಡೆ ಹೋಗಿ ಫೋಟೋಶೂಟ್ ಮಾಡಲಿಲ್ಲ, ಎಲ್ಲ ತುಂಬ ಜನ ಕಾಯ್ತಾಯಿದ್ರು ಅವ್ರ ಫೋಟೋದು ಮಾಡೋದಕ್ಕೋಸ್ಕರ.
ಹಾಂ ಮಾಡ ಸ್ಟಾರ್ಟ್ ಬರಲಿ ಬಿಡು, ಮಳೆ ಬರ್ತಾ ಇತ್ತು.
ವೆಯ್ಟ್ ಮಾಡಿದ್ವಿ. ಅಲ್ಲಿ ನೋಡಿ, ಅಲ್ಲೂ ಬುದ್ಧ ಇದೆ. ಇಲ್ಲಿ ಏನು ಸಿಗುತ್ತೆ ಅಂದರೆ ಒಂದು ಪೀಸ್ಫುಲ್ ಸಿಗುತ್ತೆ. ನೀವು ಕಪಲ್ಸಾರ ಬರ್ಬೋದು, ಇಲ್ಲ ಒಂಟಿಯಾಗಾರ ಬರ್ಬೋದು, ಇಲ್ಲ ಫ್ಯಾಮಿಲಿ ಜೊತೆನಾರ ಬರ್ಬೋದು.
ಏ ಬಿಡ, ಏಯ್ ಅವೈದು ಇನ್ನೂ ಆಟನೇ ಆಡಿಲ್ಲ.
ಹೆಂಗೆ ಬಂದ್ರೂ ನಿಮಗೊಂದು ಪೀಸ್ಫುಲ್ ಅನ್ನೋದು ಸಿಗುತ್ತೆ. ಇಲ್ಲಿ ಆರಾಮಾಗಿ ಕೂತ್ಕೊಂಡು ನಿಮ್ಮದು ಬೇರೆಯೇ ಲೋಕನ ಸೃಷ್ಟಿ ಮಾಡ್ಕೊಂಡು ಹೋಗ್ಬೋದು ನೀವು ಇಲ್ಲಿ ಬಂದು.
ತನಕ
ಹಾಗೆ ಮೇಲೋದರೆ ಒಂದು ವಿಶೇಷವಾದಂಥ ಜಾಗ ಇಟ್ಟಿದ್ದಾರೆ. ಆ ಜಾಗದಲ್ಲಿ ಬಂದ್ಬಿಟ್ಟು ಒಂದು ಕತೆ ಇದೆ. ಅದನ್ನು ನೀವು ಅಲ್ಲಿ ಕುತ್ಕೊಂಡು ನೀವೇ ಕೂಡ ಕಲ್ಪಿಸ್ಕೋಬೋದು, ಆ ಥರ ಇದೆ. ಆದರೆ ನನಗೆ ಯಾವ ಥರ ಅನಿಸಿದೆ ಅಂತ ನಾನು ಒಂದು ಕತೆ ಹೇಳ್ತೀನಿ, ಕೇಳಿಕೊಳ್ಳಿ. ಆ ಕತೆ ಏನಿರ್ಬೋದು ಅಂತ ಅಂದ್ಬಿಟ್ಟು ನಾನು ಯೂಟ್ಯೂಬಲ್ಲಿ, ಗೂಗಲಲ್ಲಿ ಎಲ್ಲ ಕಡೆ ಸರ್ಚ್ ಮಾಡಿದೆ. ಆದರೆ ಎಲ್ಲೂ ನನಗೆ ಸಿಗಲಿಲ್ಲ. ಅಲ್ಲಿ ಪ್ರೀತಿ ಮಾಡ್ತಾ ಇರೋಂಥ ಎರಡು ಅಂಶಗಳಿರ್ತವೆ. ಆ ಅಂಶಗಳಲ್ಲಿ ಒಂದು have breakup ಅಂತ ಹೇಳುತ್ತೆ. ಅದಕ್ಕೆ ಅದು ಸತ್ತೋಗ್ಬಿಡುತ್ತೆ ಹಂಸ. ಹಂಸ ಅಂದರೆ ಪ್ರೀತಿ ಅಥವಾ ಮನಸ್ಸು ಅಂತ ಕಲ್ಪಿಸ್ಕೊಂಡ್ರೆ ಬ್ರೇಕಪ್ ಅಂತಲ್ಲ, ಅದು ಬೇಡ ಅಂತ ಅನ್ಕೋಬೋದು. ಇನ್ನೊಂದು ಅದನ್ನು ಸಮಾಧಾನ ಮಾಡ್ತಾ ಇರೋದು ಬುದ್ಧ, ಅದು ಅವನ ತಾಳ್ಮೆ ಅಂತ ಹೇಳ್ಬೋದು. ಹೀಗೆ ಮುಂದೆ ಹೋಯ್ತಾ ಇದ್ದರೆ ಅಲ್ಲಿ ಮಕ್ಕಳು ಆಟ ಆಡೋ ಅಂಥದ್ದು ಜಾಗ ಕೂಡ ಇದೆ. ಮಾಮೂಲಿ ಚಿಕ್ಕ ಮಕ್ಕಳು ಆಟ ಆಡೋವಂಥದ್ದು ತೋರಿಸ್ತೀನಿ ಬನ್ನಿ. ಮತ್ತು ಇಲ್ಲಿ ಹೋಗ್ತಾ ಹೋಗ್ತಾ ಅಲ್ಲಿ ಕೆಲವೊಂದು ಕಲ್ಲುಗಳ ಮೇಲೆ ಕೆತ್ತನೆಗಳನ್ನ ಹಾಕಿದ್ದಾರೆ. ಅದನ್ನು ಓದ್ತಾ ಹೋಗಿ ತುಂಬ ಚೆನ್ನಾಗಿದೆ. ಶ್ರೇಷ್ಠ ಕವಿಗಳ ಕಾವ್ಯ ಮತ್ತು ಕೃತಿಗಳನ್ನ ಹಾಕಿದ್ದಾರೆ, ಬೇಕಾದ್ರೆ ನೀವು ಓದ್ಬೋದು.
ಒಳಗಡೆ ಹೋಗೋಣ.
ಆದರೆ ಈ ಪಾರ್ಕಲ್ಲಿ ಏನು ಅಂತಂದರೆ ಚಿಕ್ಕದು ಇದು ಪಾರ್ಕ್ ಬಂದ್ಬಿಟ್ಟು ಮಕ್ಕಳುಗಳು ಕಮ್ಮಿ ಪ್ರಮಾಣದಲ್ಲಿ ಬರೋಂಥ ಮಕ್ಕಳುಗಳು ಮಾತ್ರ ಆಗುತ್ತೆ. ತುಂಬ ಕಮ್ಮಿ ಆಟ ಆಡೋಂಥ ಜಾಗ ಇದೆ. ಮತ್ತು ಇದು ಬಂದ್ಬಿಟ್ಟು ವಿಶ್ವ ಮಾನವ ಸಂದೇಶ, ಕುವೆಂಪು ಅವರ ವಿಶ್ವ ಮಾನವ ಸಂದೇಶ. ಅಲ್ಲಿ ಬುದ್ಧ, ಬುದ್ಧ ಆದಮೇಲೆ ಏಸು, ಏಸು ಆದಮೇಲೆ ಬಸವಣ್ಣ, ಬಸವಣ್ಣ ಆದಮೇಲೆ ಮದರ್ ತೆರೇಸಾ, ಗಾಂಧೀಜಿ ಮತ್ತು ಕುವೆಂಪು, ಇವರೆಲ್ಲ ಒಂದು ವಿಶ್ವ ಮಾನವನ ಸಂದೇಶನ ಸಾರ್ಕೊಂಬಂದಂಥ ವ್ಯಕ್ತಿಗಳು. ಅದನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ, ನೋಡ್ಬೋದು. ಕಲ್ಪನೆ ಇದೆಲ್ಲ ಪರಿಕಲ್ಪನೆಗಳನ್ನ ಮಾಡ್ಕೊತಾ ಹೋಗ್ಬೋದು.
ಏನೇನೋ ಮಾಡ್ತದೆ.
ಆದರೆ ಮೇಯ್ನ್ ಇಲ್ಲಿ ಫೋಟೋ ಶೂಟಿಂಗ್ ಚೆನ್ನಾಗಿ ಮಾಡ್ಬೋದು. ಜಾಗ ಮಾತ್ರ ಚೆನ್ನಾಗಿದೆ, ಕೂಲಾಗಿದೆ, ಕಪಲ್ಸ್ ಬರ್ಬೋದು.
ಏನು?
ನಂದಲ್ಲ ಕಣಪ್ಪ, ಬಿಡು, ಪಪ್ಪಂದಲ್ಲ ನಂದು.
ರೋಡಲ್ಲೂ ವೀಡಿಯೋಸ್ ಮಾಡ್ತಾ ಇರ್ತಾರೆ, ಇನ್ಸ್ಟಾದು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಆಮೇಲೆ ಫೋಟೋಶೂಟ್ ನಡೀತಾ ಇರುತ್ತೆ. ಜಾಗ ಅಷ್ಟೇ ಚೆನ್ನಾಗಿದೆ. ನೀವೊಂದ್ಸಲ ಬಂದು ಟ್ರೈ ಮಾಡಿ ನೋಡ್ಬೋದು. ಮತ್ತು ಮರ್ತೇ ಬಿಟ್ಟೆ, ಇದು ಈ ಜಾಗ ಎಲ್ಲಿ ಅಂತಂತಂದರೆ ಸುಂಕದಕಟ್ಟೆಯಿಂದ ಕೆಂಗೇರಿ ಕಡೆ ಹೋಗ್ಬೇಕಾದ್ರೆ ಒಂದು ನಾಗರಬಾವಿ ಬರುತ್ತೆ. ನಾಗರ ಲೊಕೇಶನ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ನನ್ನ ಇದರೊಳಗಡೆ ಚಾನಲ್ ಒಳಗಡೆ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇದು ನೋಡಿ, ಮೆಟಲಿಂದ ಮಾಡಿದ್ದಾರೆ, ಏನೋ ರೋಬೋ ಥರ ಮಾಡಿಬಿಟ್ಟಿದ್ದಾರೆ. ಜಸ್ಟು ಬರೀ ಬೈಕ್ದು ಚೈನು ಮತ್ತು ಇದರಿಂದ ಗೇರಿಂದ ಮಾಡಿರೋಂಥದ್ದು ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲಿ ಫೋಟೋಶೂಟ್ ನಡೀತಾ ಇದೆ, ವೆಡ್ಡಿಂಗ್ ಫೋಟೋಶೂಟ್ಸು. ಇದು ಬಂದ್ಬಿಟ್ಟು ಟಾಪಲ್ಲಿ ವ್ಯೂ. ಇದು ಟಾಪಿಂದ ಪೂರ್ತಿಯಾಗಿ ಎಲ್ಲ ಸುತ್ತ ಕಾಣಿಸುತ್ತೆ. ಇದು ಏನು ಪಾರ್ಕ್ ಇದೆ, ಈ ಪಾರ್ಕ್ ಪೂರ್ತಿಯಾಗಿ ಕಾಣಿಸುತ್ತೆ ನಿಮಗೆ. ಇಲ್ಲಿ ಬಂದರೆ ಒಂದು ಗುಡ್ ಫೀಲ್ ಆಗುತ್ತೆ. ಬೇಕಾದ್ರೆ ಬಂದು ನೀವು ಟ್ರಯಲ್ ಮಾಡ್ಬೋದು. ನಾವು ಸ್ಟಾರ್ಟಿಂಗ್ ಬಂದಾಗ ಆ ಪ್ಲೇಸಲ್ಲಿ ನಿಂತಿದ್ವಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಅನ್ನೋ ಒತ್ತೋದನ್ನು ಮಾತ್ರ ಮರಿಬೇಡಿ. ಆಮೇಲೆ ಈ ಥರ ಮೋಟಿವೇಶನ್ ಆಗಿರೋಂಥ ವೀಡಿಯೋಸ್ನೂ ಹಾಕ್ತಾ ಇರ್ತೀನಿ, ದಯವಿಟ್ಟು ಮಿಸ್ ಮಾಡಬೇಡಿ. Thank you for watching.